ಅಮೆರಿಕ ಇರಾನ್ ಮಧ್ಯೆ ಯುದ್ಧ ಆಗಬಹುದು ಅನ್ನೋ ಊಹೆ ಇವತ್ತಿಂದಲ್ಲ. ಟ್ರಂಪ್ ಅಮೆರಿಕದ ಅಧ್ಯಕ್ಷರಾದ ದಿನದಿಂದಲೇ ಇಂಥದ್ದೊಂದು ವಾರ್ನಿಂಗ್ ಕೊಡ್ತಾನೇ ಇದ್ದಾರೆ. ಅಮೆರಿಕದ ಮೇನ್ ಅಜೆಂಡಾ ಇರೋದು ಇರಾನ್ನಲ್ಲಿರೋ ಕಚ್ಚಾ ತೈಲ, ಇರಾನ್ ವಶದಲ್ಲಿರೋ ಹಾರ್ಮುಜ್ ಜಲಸಂಧಿ. ಈ ಹಾರ್ಮುಜ್ ಜಲಸಂಧಿಗೆ ಅಷ್ಟ ದಿಗ್ಬಂಧನ ಹಾಕ್ಕೊಂಡು ಕೂತಿರೋ ಅಮೆರಿಕ ಎರಡು ಯುದ್ಧ ನೌಕೆಗಳನ್ನು ತಂದು ಇಟ್ಟೇ ಬಿಟ್ಟಿದೆ. ಇರಾನ್ ಗಡಿಗೆ ಹಾರ್ಮುಜ್ ಜಲಸಂಧಿ ಸುತ್ತ ಮಾಸಿವ್ ಆರ್ಮುಡಾ ಅಂತಾನೆ ಕರೆಯೋ ಯುದ್ಧ ನೌಕೆಯನ್ನು ತಂದಿಟ್ಟಿದ್ದಾರೆ ಟ್ರಂಪ್. ಹೀಗಾಗಿ ಇರಾನ್ಗೆ ಬರೋ ಹಡಗುಗಳು ಬರೋ ಹಾಗಿಲ್ಲ, ಇರಾನ್ನಿಂದ ಹೋಗೋ ಹಡಗುಗಳು ಹೋಗೋ ಹಾಗೂ ಇಲ್ಲ. ಇರಾನ್ ಸುತ್ತಮುತ್ತ ಹತ್ತೊಂಬತ್ತು ಸೇನಾ ನೆಲೆಗಳಿವೆ. ಬಹರೈನ್, ಇರಾಕ್, ಕುವೈತ್, ಕತಾರ್ ಮತ್ತು ಸೌದಿ ಅರೇಬಿಯಾಗಳಲ್ಲಿ ಇರೋ ಅಷ್ಟೂ ದಿಕ್ಕುಗಳಲ್ಲಿರೋ ಸೇನಾ ನೆಲೆಗಳಿಂದ ಇರಾನ್ ಮೇಲೆ ಅಟ್ಯಾಕ್ ಮಾಡೋಕೆ ಅಮೆರಿಕ ಸಿದ್ಧವಾಗಿದೆ. ಸ್ಪೆಷಲ್ you ವೀಕ್ಷಕರೇ, ನಿಮಗೆ ಇಲ್ಲೊಂದು ವಿಷಯ ಹೇಳಬೇಕು. ಭಾರತ ಇರಾನ್ನಿಂದ ತರಿಸಿಕೊಳ್ಳೋ ಆಯಿಲ್ ತೀರಾ ತೀರಾ ಕಡಿಮೆ, ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಕೂಡ ಇಲ್ಲ. ಆದರೂ ವಾರ್ ಶುರುವಾಯಿತು ಅಂದರೆ ತೈಲ ಬೆಲೆಗಳು ಹೆಚ್ಚುತ್ತಾ ಹೋಗುತ್ತವೆ. ಆಗ ಭಾರತವನ್ನು ಕಾಪಾಡಬೇಕಿರೋದು ರಷ್ಯಾ. ಈ ಹಾರ್ಮುಜ್ ಜಲಸಂಧಿ ಇದೆಯಲ್ಲ, ಜಗತ್ತಿನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಕಚ್ಚಾ ತೈಲ, ಇಪ್ಪತ್ತು ಪರ್ಸೆಂಟ್ ಲಿಕ್ವಿಡ್ ಫಾರ್ಮೆಟ್ನಲ್ಲಿರೋ ನ್ಯಾಚುರಲ್ ಗ್ಯಾಸ್ ಸಪ್ಲೈ ಆಗೋದು ಇದೇ ಮಾರ್ಗದಲ್ಲಿ ಸರಬರಾಜಾಗುತ್ತೆ. ಇರಾನ್ ಮೇಲೆ ಅಟ್ಯಾಕ್ ಮಾಡಿದ್ರೆ ಜಲಸಂಧಿ ಬಂದ್ ಆಗುತ್ತೆ. ಹೀಗಾಗಿನೇ ಹಾರ್ಮುಜ್ ಜಲಸಂಧಿಯನ್ನ ಜಗತ್ತಿನ ಎನರ್ಜಿ ಚಾಕ್ ಪಾಯಿಂಟ್ ಅಂತ ಕರೀತಾರೆ. ಯಾಕಂದ್ರೆ Saudi Arabia, Iraq, U A E, Kuwait, Iran ಮತ್ತು ಕತಾರ್ನ ತೈಲ ಬರಬೇಕಿರೋದು ಕೂಡ ಇದೇ ಜಲಸಂಧಿ ಮಾರ್ಗದಲ್ಲಿ. ಭಾರತಕ್ಕೆ ಪ್ರತಿದಿನ ಒಂದಿನಕ್ಕೆ ಬೇಕಾಗಿರೋ ಕಚ್ಚಾ ತೈಲ ಸುಮಾರು ಐದು ಮಿಲಿಯನ್ ಬ್ಯಾರೆಲ್. ಅದರಲ್ಲಿ ತೊಂಬತ್ತು ಪರ್ಸೆಂಟ್ ಕಚ್ಚಾ ತೈಲವನ್ನು ಭಾರತಕ್ಕೆ ಬೇರೆ ದೇಶಗಳೇ ಕೊಡಬೇಕು. ಭಾರತಕ್ಕೆ ಕಚ್ಚಾ ತೈಲ ಪೂರೈಸೋ ದೇಶಗಳಲ್ಲಿ ರಷ್ಯಾದ ಪಾಲು ಮೂವತ್ತೈದರಿಂದ ಮೂವತ್ತೇಳು ಪರ್ಸೆಂಟ್ ಇದ್ದರೆ ಇರಾಕ್ ಇಪ್ಪತ್ತರಿಂದ ಇಪ್ಪತ್ತೊಂದು ಪರ್ಸೆಂಟ್ ಇದೆ. ಸೌದಿ ಅರೇಬಿಯಾ ಹನ್ನೆರಡರಿಂದ ಹದಿನೈದು ಪರ್ಸೆಂಟ್, ಯು ಎ ಇ ಎಂಟರಿಂದ ಹತ್ತು ಪರ್ಸೆಂಟ್, ಅಮೇರಿಕಾ ಎಂಟರಿಂದ ಹದಿಮೂರು ಪರ್ಸೆಂಟ್ ಹಾಗೂ ಕುವೈತ್ ಎರಡರಿಂದ ಐದು ಪರ್ಸೆಂಟ್ ಇದೆ. ಇವನ್ನ ಬಿಟ್ಟರೆ Nigeria, Libya, Egypt, Brazil, Mexico ದೇಶಗಳಿಂದನೂ ತಗೊಳ್ಳುತ್ತೆ. ಪ್ರಮಾಣ ಕಡಿಮೆ ಅಷ್ಟೇ, ಇರಾನ್ನಿಂದ ಖರೀದಿನೇ ಮಾಡಲ್ಲ. ಆದರೂ ಹಾರ್ಮುಜ್ ಜಲಸಂಧಿ ಮೂಲಕ ಸುಮಾರು ಹದಿನೈದು ಪರ್ಸೆಂಟ್ ಸಪ್ಲೈ ಮಾಡೋ ಸೌದಿ ಅರೇಬಿಯಾ, ಇಪ್ಪತ್ತು ಪರ್ಸೆಂಟ್ ಸಪ್ಲೈ ಮಾಡೋ ಇರಾಕ್, ಹತ್ತು ಪರ್ಸೆಂಟ್ ಸಪ್ಲೈ ಮಾಡೋ ಯು ಎ ಇ ಸೇರಿದಂತೆ ಎಲ್ಲರೂ ತಮ್ಮ ತಮ್ಮ ದೇಶಗಳಿಂದ ಕಚ್ಚಾ ತೈಲವನ್ನು ಇದೇ ಜಲಸಂಧಿ ಮೂಲಕ ಕಳಿಸಬೇಕು. ಹೆಚ್ಚು ಕಡಿಮೆ ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಆಯಿಲ್ ಸಪ್ಲೈ ಸ್ಟಾಪ್ ಆಗುತ್ತೆ. ಭಾರತಕ್ಕೆ ಬರೋ ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಆಯಿಲ್ ಸಪ್ಲೈ ಎರಡು ಮೂರು ದಿನ ಸ್ಟಾಪ್ ಆದರೆ ಭಾರತದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಗಗನಕ್ಕೇರಿ ಬಿಡುತ್ತೆ. ಈಗ ನೂರು ಚಿಲ್ಲರೆಗೆ ಸಿಗ್ತಾ ಇರೋ ಪೆಟ್ರೋಲ್ ಡೀಸೆಲ್ ಯಾವ ರೇಟಿಗೆ ತಲುಪುತ್ತೋ ಗೊತ್ತಿಲ್ಲ. ಆಗ ಭಾರತಕ್ಕೆ ರಷ್ಯಾ ಒಂದೇ ಆಪದ್ ಬಾಂಧವ ದೇಶ. ಟ್ರಂಪ್ ಟ್ಯಾರಿಫ್ ಡಬಲ್ ಮಾಡಿದ್ರೂ ರಷ್ಯಾದಿಂದ ಭಾರತದ ಪೆಟ್ರೋಲ್ ಖರೀದಿ ಕಡಿಮೆಯಾಗಿಲ್ಲ. ಈಗ ರಷ್ಯಾ ಏಕೆ ಇಂಪಾರ್ಟೆಂಟ್ ಅಂದರೆ, ರಷ್ಯಾದಿಂದ ಬರೋ ತೈಲಕ್ಕೆ ಹಾರ್ಮುಜ್ ಜಲಸಂಧಿ ಬೇಕಿಲ್ಲ. ರಷ್ಯಾದಿಂದ ಕಚ್ಚಾ ತೈಲ ಬರುತ್ತಲ್ಲ, ಅದಕ್ಕೆ ಎರಡು ಮಾರ್ಗಗಳಿವೆ. ಆ ಎರಡೂ ಮಾರ್ಗ ಇರಾನ್ ಜಲಸಂಧಿಯ ಹತ್ತಿರಾನೂ ಹೋಗಲ್ಲ. ಮೊದಲನೇ ಮಾರ್ಗ ನೋಡೋದಾದರೆ, ರಷ್ಯಾದಿಂದ ಬರೋ ಕಚ್ಚಾ ತೈಲ ಬಾಲ್ಟಿಕ್ ಸಮುದ್ರದ ಮೂಲಕ ಬರುತ್ತೆ. ಬಾಲ್ಟಿಕ್ ಸೀಯಿಂದ ಸೂಯೆಜ್ ಕಾಲುವೆ ಮೂಲಕ ಬರಬಹುದು, ಅಥವಾ ಕೇಪ್ ಆಫ್ ಗುಡ್ ಹೋಪ್ ದಾಟ್ಕೊಂಡು ಆಫ್ರಿಕಾವನ್ನು ಸುತ್ತಿ ಹಾಕ್ಕೊಂಡು ಭಾರತಕ್ಕೆ ಬರಬಹುದು. ಇದು ಒಂದು ಮಾರ್ಗ. ಎರಡನೇ ಮಾರ್ಗನೂ ಇದೆ. ಬ್ಲ್ಯಾಕ್ ಸಿ ಮತ್ತು ಫಾರ್ ಈಸ್ಟ್ ಕಡೆಯಿಂದ ಬಂದರೆ ಪೆಸಿಫಿಕ್ ಸಮುದ್ರ, ಹಿಂದೂ ಮಹಾಸಾಗರದ ಮೂಲಕ ಡೈರೆಕ್ಟಾಗಿ ವಿಶಾಖಪಟ್ಟಣಂ ರೀಚ್ ಆಗಬಹುದು. ಸೊ ಹಾರ್ಮುಜ್ ಜಲಸಂಧಿಯ ಗಂಡಾಂತರದಿಂದ ಭಾರತ ಬಚಾವ್ ಆಗೋಕೆ ಸಾಧ್ಯ ಇದೆ. ಹಾರ್ಮುಜ್ ಮೂಲಕ ಬರೋದು ಮಧ್ಯಪ್ರಾಚ್ಯದಿಂದ ಅಂದರೆ Iran, Saudi Arabia, U A E, Kuwait ಇತ್ಯಾದಿ ದೇಶಗಳಿಂದ ತರಿಸಿಕೊಳ್ಳೋ ಕಚ್ಚಾ ತೈಲಕ್ಕೆ ಹಾರ್ಮುಜ್ ಜಲಸಂಧಿ ಅನಿವಾರ್ಯ. ರಷ್ಯಾ ಅಷ್ಟೇ ಅಲ್ಲ, ಭಾರತಕ್ಕೆ ಪರ್ಯಾಯವಾಗಿ ಇನ್ನೂ ಮೂರು ದೇಶಗಳಿದ್ದಾವೆ. ಇದೇ ಅಮೆರಿಕ, ಬ್ರೆಜಿಲ್, ಪಶ್ಚಿಮ ಆಫ್ರಿಕಾ ಮೂಲಕ ಪೆಟ್ರೋಲ್ ತರಿಸಿಕೊಳ್ಳಬಹುದು. ಇವುಗಳಿಗೂ ಭಾರತಕ್ಕೆ ಪೆಟ್ರೋಲ್ ತರೋದಕ್ಕೆ ಹಾರ್ಮುಜ್ ಜಲಸಂಧಿಯ ಮಾರ್ಗ ಅವಶ್ಯಕತೆ ಇಲ್ಲ. ಕೆನಡಾದಿಂದನೂ ತರಿಸಿಕೊಳ್ಳಬಹುದು. ಆಗಲೇ ಅಗ್ರಿಮೆಂಟ್ ಆಗಿದೆಯಂತೆ.